ಒಂದು ಹಸರುಗಾಡಿನಲ್ಲಿ ಚಾಣಾಕ್ಷ ನರಿ ಹಾಯಾಗಿ ನಡೆಯುತ್ತಿತ್ತು. ತುಂಬ ದಿನದ ನಂತರ ಆಹಾರದ ಹುಡುಕಾಟದಲ್ಲಿದ್ದಳು. ಅಷ್ಟರಲ್ಲಿ ಒಂದು ಮರದ ಮೇಲೆ ಕುಳಿತಿರುವ ಕಾಗೆಯನ್ನು ಕಂಡಿತ್ತು. ತುಣುಕು ಬೆಣ್ಣೆ ಹಿಡಿದಿತ್ತು. ನರಿ ತಕ್ಷಣ ಯೋಚಿಸಿತು. ಅವಳು ಮರದ ಕೆಳಗೆ ನಿಂತು ಕಾಗೆಯತ್ತ ನೋಡುತ್ತಾ ಹೇಳಿತು, "ಓ, ಎಷ್ಟೊಂದು ಸುಂದರ ಕಾಗೆ ನೀನು! ನಿನಗೆ ಇಷ್ಟು ಚೆಲುವಾಗಿರುವ ಹಕ್ಕಿಯ ಧ್ವನಿಯೂ ಕೂಡ ಸುದೀರ್ಘವಾಗಿರಬೇಕು. ದಯವಿಟ್ಟು ನನಗಾಗಿ ಒಂದೇ ಒಂದು ಗೀತೆ ಹಾಡು." ಕಾಗೆ ನಗುವಿನಿಂದ ತಲೆಯು ತೂಗಿತು ಮತ್ತು ತನ್ನ ಧ್ವನಿಯಲ್ಲಿ ಹಾಡಲು ಬಾಯಿ ತೆರೆದಿತು. ಕಾ ಕಾ. ಆ ಕ್ಷಣವೇ ಬೆಣ್ಣೆ ಭೂಮಿಗೆ ಬಿದ್ದು ಹೋಯಿತು. ನರಿ ತಕ್ಷಣವೇ ತಿಂದು ನಗುತ ನಗುತ ಹೀಗೆಂದಿತು, "ಧನ್ಯವಾದಗಳು ಕಾಗೆಯ ಮಾವ. <laughs> ನಿಮ್ಮ ಹಾಡು ಕೇಳಿ ಹೊಟ್ಟೆ ತುಂಬಿತು."